ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಬಿಡುಗಡೆ ಕಾರ್ಯಕ್ರಮ ಇವತ್ತಿಗೆ ಕರೆಕ್ಟಾಗಿ ಅದೇ 28ನೇ ತಾರೀಕಿಗೆ ಮುಂದುವರೆದಿದೆ. ಇವತ್ತು ಅವರ ಕೃತಿಗಳನ್ನು ನೋಡಿದ್ರೆ ನಮ್ಮ ಗಮನಕ್ಕೆ ಬರುತ್ತೆ. ಅದನ್ನೇ ಅವರ ಭಿನ್ನಯಿಸಿ ನಿನ್ನಡಿ ಯುಕ್ತನನು, ಕಳುಹಿಸು ನಿರಂಕುಶ ಮುಕ್ತನನು, ಮೌಢ್ಯ ವಿರಕ್ತನನು, ಕಲುಹು ಮನೋ ಸ್ವಾತಂತ್ರ್ಯ ಸಮಗ್ರವಾಗಿ ನಾವು ತಂದಿದ್ದೇವೆ. ಒಟ್ಟು ಆ ಸಾಹಿತ್ಯದ ಸಾರಾಂಶದಲ್ಲಿ ಒಂದು ಮಾತಲ್ಲಿ ನಾವು ಹೇಳಬಹುದಾದಂದರೆ, ಈ ಸಂಕ್ಷಿಪ್ತವಾದಂಥ ಸಮಾರೋಪದಲ್ಲಿ ಪ್ರತಿಯೊಬ್ಬರೂ ಕೂಡ ಅತ್ಯಂತ ಹೆಮ್ಮೆಯಾದಂಥ ಒಬ್ಬ ಲೇಖಕ ನಮ್ಮ ಮಧ್ಯೆ ಇದ್ದದ್ದು. ಅವರದೇ ಒಂದು ಸಾಲನ್ನು ಹೇಳಬೇಕಾದ್ರೆ, ಒಂದು ದೇಶವನ್ನ ಅದರ ಕವಿಗಳ
ನನ್ನ ಮಿಸ್ಸಸ್.
ನರೇಂದ್ರ ಅವರ ಪತ್ನಿ ಸರ್.
ಬಿಡುಗಡೆ ಮಾಡೋದ?
ದಯವಿಟ್ಟು ಮಾಡಿ ಸರ್.
ಒಂದು ಯಾವ್ದಾರು ತೆಗ್ದು ತೋರಿಸಿ.
ಎಲ್ಲರೂ ಒಂದು.
ಎಲ್ಲ ಒಂದೊಂದು ತಗೊಳ್ಳಿ.
ಅಮ್ಮೋರು ಒಂದು.
ತಗೊಳ್ಳಿ.
ಸರ್ ಬನ್ನಿ ಇಲ್ಲಿ.
ಯಾರು?
ಅವರೇ ಬರಬೇಕು.
ಅವರೇ ಫೋಟೋ ಬೇಕು.
ಸರ್, ಶಿವಾರೆಡ್ಡಿ ಅವ್ರು ತಗೊಳ್ಳಿ.
ಇನ್ನೂ ಒಂದಿದೆ.
ಸರ್, ಇಲ್ಲಿ ಕೊಡಿ ಸರ್.
ಶಿವರಾಜ್ ತಗೊಳ್ರಿ.
ಸರ್, ಶಿವರಾಜ್ ಸರ್, ಜಗದೀಶ್ ರೆಡ್ಡಿ.
ನಮ್ಮದು ಇಂಟ್ರೆಸ್ಟ್ ನನ್ನ ಈ ಪೇಜ್ಗಳು ಪ್ರತಿಯೊಂದರಲ್ಲೂ.
ಶ್ರೀರಾಮ್.
ಸೊ ಈ ರೀತಿ ಪ್ರತಿಯೊಂದು ಒಂದು ಪುಸ್ತಕದ ಕವರಲ್ಲಿ ಈ ರೀತಿ ಎಲ್ಲ ಫೋಟೋಸ್ ಎಲ್ಲ ಬಂದಿದೆ.
ಇದು ನಾವು ಅಲ್ಲಿ ಮೈಸೂರಲ್ಲಿ ನಮ್ಮ ಅಜ್ಜ ಇದ್ದ. ಇದು ನನ್ನ ತಂಗಿ, ನನ್ನ ಕಸಿನ್, ನಾನು.
ಈ ಥರ ಪ್ರತಿಯೊಂದು ಪುಸ್ತಕದಲ್ಲಿ ಕೂಡ ಬೇರೆ ಬೇರೆ ಚಿತ್ರಗಳನ್ನು ಹಾಕಿದ್ದಾರೆ. ಆ ಪುಸ್ತಕದ ಕವರಲ್ಲೇ ಆ ರೀತಿ ಚಿತ್ರಗಳನ್ನು ಮಾಡಿದ್ದಾರೆ. ಆ ಚಿತ್ರ ಸಂಪುಟದ ಬದಲು
ಇವಾಗ ಚಿತ್ರ ಸಂಪುಟ ಮಾಡಿ.
ಪ್ರತ್ಯೇಕವಾಗಿ ಇನ್ನೊಂದು ಚಿತ್ರ ಸಂಪುಟ ಮಾಡ್ತಿದ್ದಾರೆ ಸರ್. ಬರೀ ಫೋಟೋಗಳನ್ನೇ ಹಾಕಿ ಮಾಡ್ತಿದ್ದಾರೆ.
ಇದು ಅವರ ತಮ್ಮ.
ಕಾನ್ಸೆಪ್ಟ್ ಪೂರ್ತಿ ಶಿವಾರೆಡ್ಡಿ.
<laughs>
ಹಾಂ.
ಅವರು ಶಿವಾರೆಡ್ಡಿ ಸರ್ ಪೂರ್ತಿ ಇದು ಜವಾಬ್ದಾರಿ ತಗೊಂಡು ಮಾಡಿದ್ದಾರೆ.
ಸರ್, ಶಿವಾರೆಡ್ಡಿಯವರು ಸಂಪಾದಕರು ಸರ್. ಒಂದು 10 ವರ್ಷ ಪ್ಲಸ್ ಕೆಲಸ ಮಾಡಿದ್ದಾರೆ ಸರ್. ಕೆ.ಸಿ. ಶಿವಾರೆಡ್ಡಿ ಅಂತೇಳಿ ಹಂಪಿನಲ್ಲಿ Kannada university retired
ಗೊತ್ತು.
ಇದೆ ಸರ್, ಇದೆ.
professor sir. ಅವ್ರ ಜೊತೆ ಒಂದು 30 ವರ್ಷದ ಒಡನಾಟ ಸರ್ ತೇಜಸ್ವಿ ಅವರು.
ಸರ್, ಇದು
ಈಗ
ಸರ್, ನೀವು ಅನುರಕ್ತಿ ನೀವೇ ಮಾಡಿಕೊಟ್ಟಿದ್ದು ಸರ್ ನನಗೆ.
ಬಿಡುಗಡೆ
ಜಸ್ಟಿಸ್ ವೆಂಕಟೇಶು ಅನುರಕ್ತಿ ಸರ್.
ಹ್ಞೂ.
ಕುವೆಂಪು ಅವರು 120
ಕುವೆಂಪು ಅವರು
ಕುವೆಂಪು ಅದು
ಚಿತ್ರಕಾವ್ಯಗಳದ್ದು ಶಿವಾರೆಡ್ಡಿ
ಎಲ್ಲ ನಿಮ್ಮದೇ ಸರ್.
ಬುಕ್ ಇದೆ, ಬುಕ್ ಕೊಡಿ.
ಬುಕ್ ಕೊಡ್ಬೇಕಂದ್ರೆ
ಕೊಡ್ತೀನಿ, ತಂದಿಲ್ಲ ಗಜೇಂದ್ರ ನೋಡಿ ಸರ್, ಇಲ್ಲಿದೆ ಇಲ್ಲಿದೆ.
ಅನುರುಕ್ತಿ.
ಇದು ನೀವೇ ರಿಲೀಸ್ ಮಾಡಿ ಸರ್.
2.5 ಗಂಟೆ ಇದ್ದರು ಸರ್ ಆ ಸಮಾರಂಭದಲ್ಲಿ.
ಅಯ್ಯೋ, ನಿಮ್ಗೆ ಕೊಡ್ತಾ ಇದ್ದೀನಿ, ನಿಮ್ಮ ಮನೆ ಲೈಬ್ರರಿಗೆ ಇಟ್ಕೊಳ್ಳಿ ಸರ್. ಇದು ಚೆನ್ನಾಗಿ, ಇದು ಭಾಳ ಚೆನ್ನಾಗಿದೆ ಸರ್. ಇದು ಕವರ್ ಮಾಡಿ, ಇದು ಒಳಗಡೆ ತೇಜಸ್ವಿ ಈ ಕುವೆಂಪು ಅವ್ರ ಮನೆಯೇ ಇದು ನೋಡಿ ಸರ್.
ಅವ್ರ ಮನೆಗೆ ಹೋಗಿದ್ದೀನಿ ನಾನು.
ಅದೇ ಸರ್.
ಹುಬ್ಬಳ್ಳಿ
ಇವರೇ ಒಂದ್ಸರಿ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು.
ಪ್ರತಿಷ್ಠಾನದ ಅಧ್ಯಕ್ಷರಾಗಿದ್ದರು
ಸರ್, ಇದು ನೋಡಿ,
ಇದು ಕಲರ್ಸು ಅದೇ ಕವಿತೆಗಳಿಗೆ.
ಕವಿತೆಗೆ ಚಿತ್ರ ಮಾಡಿದೆ. ನೀವು ರಿಲೀಸ್ ಮಾಡಿ ಸರ್. ನೀವು ಜಸ್ಟಿಸ್ ವೆಂಕಟೇಶು
ಹ್ಞೂ.
ಇದು ಮನೆ ಲೈಬ್ರರಿಗೆ ಇಟ್ಕೊಳ್ಳಿ.
ಸರ್, ಇದೊಂದು ಗಾಂಧಿ ಅಂಡ್ ಲಾಯರ್ ಅಂತ, the lawyer ಅಂತ ಸರ್, ಒಂದು ವಿಶೇಷವಾದ ಕೃತ್ಯ.
ಗಾಂಧಿ the lawyer.
ಅದಕ್ಕೆ ನಿಮಗೆ ಸೂಟಬಲ್.
BS Nagabhushana sir ಅವರು ಗಾಂಧಿ ಕಥನ ಅಂತ ಹೇಳಿ ಇದನ್ನು ಕೂಡ ಪಬ್ಲಿಷ್ ಮಾಡಿದ್ರು
ಇದು ನಾವೇ ಮಾಡಿದ್ವಿ ಸರ್.
ಓದಿದ್ದೀನಿ ಇದು, ಓದಿದ್ದೀನಿ, ಓದ್ದೆ ಇದೆ ನಾನು.
ನೋಡಿ. ನಾಗಭೂಷಣಿಗೆ ಒಂದು ವರ್ಷದಿಂದ ಸತ್ತೋಗ್ಬಿಟ್ರು ಸರ್ ನಾಗಭೂಷಣ.
ನಾಗಭೂಷಣ ನನಗೆ ಭಾಳ.
ಇದೆಲ್ಲ ಮಾಡಿಕೊಡ್ತೀನಿ, ನೀಟಾಗಿ ಇದು ಕೊಡ್ತೀನಿ.
ಮಾತಾಡುವ
ಶಿವ
ಇಲ್ಲಿ ಇಲ್ಲಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನರೇಂದ್ರ ಅವರು ಖಾದಿ ಶಾಲನ್ನು ಕೊಡುವ ಮೂಲಕ ಗೌರವಿಸ್ತಾ ಇದ್ದಾರೆ.
ನಮಸ್ಕಾರ ಸರ್. ಭಾಳ
Thank you.
ಭಾಳ ಸಂತೋಷ ನನಗೆ. ಅನುರಕ್ತಿ ಆದಮೇಲೆ ಇದನ್ನು ನಡ್ಸ್ಕೊಟ್ರಲ್ಲ. ನಾನು ಮೊನ್ನೆ ಯಾರೋ ಹೇಳ್ತಾಯಿದ್ರು, ಏನು ಮಾಡ್ತೀಯ? ಇಲ್ಲ, ನಾನು ಅವ್ರಿಗೋಸ್ಕರ ಕಾಯ್ತೀನಿ, ಇದು ಆಗಲೇ ನಾನು ಹೆಂಗೋ ಕಷ್ಟಪಟ್ಟು ಮಾಡಿದ್ದೀವಿ ನಾವು ಶಿವಾರೆಡ್ಡಿ, ಹಾಗಾಗಿ ನಡ್ಸ್ಕೊಟ್ಟಿದ್ದಕ್ಕೆ ನಂಗೆ ಭಾಳ ಸಂತೋಷ.
ಸುಷ್ಮಿತಾ ಅವರು ಬನ್ನಿ ಮೇಡಮ್, ಮುಂದೆ
ಅಮ್ಮ ಅಮ್ಮ
ಬನ್ನಿ, ಮುಂದೆ ಹೋಗಿ.
ಬನ್ನಿ, ಮುಂದೆ ಬನ್ನಿ.
ಇನ್ನೊಂದು ಕೊಡೋದು.
ಶಿವಾರೆಡ್ಡಿ ಬನ್ನಿ, ಬೇಗ ಬನ್ನಿ, ಬೇಗ
ಸರ್ ಬನ್ನಿ ಸರ್. ಸರ್
ಪ್ರಿಂಟಿಂಗ್ ನಾವು ಮಾಡಿ ಸರ್.
ಇವರೇ ಪ್ರಿಂಟ್ ಮಾಡಿಕೊಟ್ಟಿದ್ದು ಸರ್.
ಈ ವಿಶೇಷ ಏನಂದರೆ, ನಮ್ಮ ನರೇಂದ್ರ ಅವರು ಹೇಳಿದ್ದು, ಇಷ್ಟು 14,000 ಪುಸ್ತಕ ಪ್ರಿಂಟ್ ಮಾಡಿದ್ದು ಸರ್. ನಮಗೇನೋ ಒಂದು ತೊಂದರೆ ಆಗೇ ಆಗ್ತೈತೆ, ಬೆಸ್ಕಾಮ್ದೋ ಮಿಷಿನ್ದೋ ಹುಡುಗರ್ದೋ ಯಾವ ರೀತಿಯೂ ತೊಂದರೆ ಇಲ್ಲದೆ 14,000 ಪುಸ್ತಕನೂ ಪ್ರಿಂಟ್ ಮಾಡೀನಿ ಅಂತ, 22 ದಿವಸದಲ್ಲೆಲ್ಲ ಪ್ರಿಂಟ್ ಮಾಡೀನಿ ಅಂತ ನಾನು ಹೇಳ್ತೀನಿ.
22 ದಿವಸದೊಳಗೆ ಸರ್.
ನಮ್ಮ ನರೇಂದ್ರ ಅವ್ರ ಮನಸ್ಸು ಭಾಳ ದೊಡ್ಡ ಮನಸ್ಸು.
ಬನ್ನಿ ಶಿವರೆಡ್ಡಿ.
ಸರಿ ಆಯಿತು.
ಬನ್ನಿ ಶಿವರೆಡ್ಡಿ,
ಶಿವಾರೆಡ್ಡಿ ಅವರು.
ಶಿವಾರೆಡ್ಡಿ ಅವ್ರಿಗ.
ಹಾಂ ಸರ್, ಕುವೆಂಪುದು ಅವರೇ ಮಾಡಿದ್ರು, ತೇಜಸ್ವಿನೂ ಅವ್ರಿಗೆ ಅವರೇ ಮಾಡಿದ್ರು.
ನಮ್ಮ ಮಾತಾಡೋಣ ಸರ್. ಈಗ ಗಾಂಧಿ ಭವನದ ಪರವಾಗಿ ನಾವೆಲ್ಲ ಇಲ್ಲೇ ಇದ್ದೀವಿ ಸರ್. ಈಗ ತಮ್ಮಲ್ಲಿ ಒಂದು ಕೋರಿಕೆ ಏನಂದರೆ ಸರ್, ನಮ್ಮ ಗ್ರಾಮ ಸ್ವರಾಜ್ಯದ್ದು ಕಾಯ್ದೆ ಏನಿದೆಯಲ್ಲ ಸರ್, ಅದು ಸಂಪೂರ್ಣವಾಗಿ ಕಾರ್ಯಗತಗೊಳಿಸುವಂಥ ಕೆಲಸ ಮಾಡಿದ್ರೆ ಸರ್, ನೀವು ನಮ್ಮ ಗ್ರಾಮಾಂತರ ಜನಕ್ಕೆ ಭಾಳ ದೊಡ್ಡ ಒಂದು ಅಧಿಕಾರ ತುಂಬಿದಂಗೆ ಆಗ್ತದೆ, ಶ್ರೀಸಾಮಾನ್ಯರಿಗೆ ಒಂದು ಶಕ್ತಿ ತುಂಬಿದಂಗೆ ಆಗ್ತದೆ ಸರ್. ಇದು ಮಾಡಿ ಒಂದು ಐತಿಹಾಸಿಕ ಕೆಲಸ ಸರ್. ತಮ್ಮದು ತಮ್ಮ ಹೆಸರು ಶಾಶ್ವತವಾಗಿ ನಮ್ಮ ನೆಲದಲ್ಲಿ ಉಳಿದು ಬಿಡುತ್ತೆ ಸರ್. ದಯಮಾಡಿ ತಾವು ದೊಡ್ಡ ಮನಸ್ಸು ಮಾಡಿ ಮಾಡಬೇಕು ಸರ್.
ಇತಿಹಾಸ ಸೃಷ್ಟಿ ಆಗುತ್ತೆ ಸರ್, ಬೇರೆ ಯಾರು ಮಾಡಲ್ಲ ಸರ್.
ಅದಕ್ಕೆ ಇತಿಹಾಸ ಆಗುತ್ತೆ ಸರ್, ಯಾರೂ ಮಾಡಲ್ಲ ಸರ್. ಅದರಿಂದ
ಈಗ ಹೇಳ ಸರ್, ಪ್ರಿಯಾಂಕಾ ಅವ್ರಿಗೆ ಮಾತಾಡ್ರಿ ಅಂತ ಹೇಳ್ಯಾರ, ಅವ್ರು ಮಾತಾಡ್ಸಿ ನೋಡಿ ಈಗ ಅದನ್ನು.
ಈ ಕಡೆ ಬರಮ್ಮ ಸುಷ್ಮಿತ್, ಫೋಟೋ ತೆಗಿ ಸರ್. ಒಂದು ಎಕ್ಸ್ಕ್ಲೂಸಿವ್ ಫೋಟೋ ಬೇಕಂತ CM ನಿಂತ್ಕೊಳ್ಳಮ್ಮ ಫಸ್ಟ್.
ಕೊಡಿ, ನಾವು ಮಾಡ್ತೀವಿ ಸರ್. ನರೇಂದ್ರ ಬನ್ನಿ,
ಚೂರು ಉಳಿದವ್ರು ಸ್ವಲ್ಪ ಪಕ್ಕಕ್ಕೆ ಸರೀರಿ.
ನರೇಂದ್ರ ಅವರಿಗೆ ಸರ್.
ತೇಜಸ್ವಿ ಒಂದು ನಿಮಿಷ ಶಿವರೆಡ್ಡಿ
ಬನ್ನಿ ನರೇಂದ್ರ, ಬನ್ನಿ ವರ್ಣಿ, ಬನ್ನಿ ಬನ್ನಿ
ನಿಂತ್ಕೊಳ್ಳಮ್ಮ ಪಕ್ಕಕ್ಕೆ.
ಆಯ್ತು ಬಿಡಿ ಸರ್. ಭಾಳ.
ಇವನಿಗೆ ತಿಮ್ಮಾಪುರ
ನಿಂತು ನೀವು ಪಕ್ಕಕ್ಕೆ ನಿಂತ್ಕೊಳ್ತೀರಿ ಇಲ್ಲ ಗುಂಪು ಒಂದು ನಿಮಿಷ.
ಶಿವಸ್ವಾಮಿ ಅವ್ರು.
ಅವ್ರ ಜೊತೆ ನಿಮ್ಮ ಒಡನಾಟ.
ತೇಜಸ್ವಿಯವರು ಪಾಪ ಇನ್ನೂ ಬದುಕಿರ್ಬೇಕಾಗಿತ್ತು. ಪೂರ್ಣಚಂದ್ರ ತೇಜಸ್ವಿಯವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಅವ್ರದ್ದೇ ಆದಂಥ ಹೆಜ್ಜೆ ಗುರುತುಗಳನ್ನು ಬಿಟ್ಟೋಗಿರ್ತಕ್ಕಂಥ ಒಬ್ಬ ಮಹಾನ್ ಸಾಹಿತಿ ಅಂಥೇಳಿ ನಿಮಗೆಲ್ಲ ಗೊತ್ತಿದೆ. ಕುವೆಂಪು ಅವರ ಮಗನಾದರೂ ಕೂಡ ಕುವೆಂಪು ಅವರ ಚಿಂತನೆಗೆ ಅಂಟ್ಕೊಂಡಿರಲಿಲ್ಲ ಅವರು. ಅದರಿಂದ ಹೊರಬಂದು ಅವರದೇ ಆದಂಥ ಸ್ವತಂತ್ರವಾದಂಥ ಚಿಂತನೆಯನ್ನು ಬೆಳೆಸ್ಕೊಂಡಿದ್ದಂಥವ್ರು. ಕುವೆಂಪು ಅವರು ಒಬ್ಬ ಮಹಾನ್ ಕವಿ. ಆದರೂ ಅವ್ರ ಮಗ ಅಂಥೇಳಿ ಅವರ ನಿರಳಿನಲ್ಲೇ ಇರಲಿಲ್ಲ ಇವರು. ಇವ್ರದ್ದೇ ಆದಂಥ ಅಭಿಪ್ರಾಯಗಳನ್ನು, ಇವ್ರದ್ದೇ ಆದಂಥ ಚಿಂತನೆಗಳನ್ನು, ಇವ್ರದ್ದೇ ಆದಂಥ ಆಲೋಚನೆಗಳನ್ನು ಬೆಳೆಸ್ಕೊಂಡಿದ್ದಂಥ ಒಬ್ಬ ಸಾಹಿತಿ ಅಂತಕ್ಕಂಥದ್ದನ್ನು ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ನನಗೆ ಪೂರ್ಣಚಂದ್ರ ತೇಜಸ್ವಿಯವರಿಗೆ ಭಾಳ ವರ್ಷಗಳ ಸಂಬಂಧ. ನನಗೆ ಶ್ರೀರಾಮ್ ಅವರು ಮೇಷ್ಟ್ರಾಗಿದ್ದರು. ನನಗೆ ಅವರು, ನಾನು BSc ಓದುವಾಗ ಡೆಮಾಕ್ರಸಿ ಆ್ಯಂಡ್ ಇಂಡಿವಿಜುವಲ್ ಅಂತ ಒಂದು ನಾನ್ ಡೀಟೇಲ್ಡ್ ಪಾಠ ಮಾಡ್ತಾಯಿದ್ರು. ಅವರು ಪ್ರಕಾಶಕರಾಗಿದ್ದರು. ತೇಜಸ್ವಿಯವರ ಎಲ್ಲ ಅವರು ಬರೆದಂಥ ಸಾಹಿತ್ಯವನ್ನು ಪ್ರಕಟಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಬೇರೆ ಪ್ರಕಟಣೆಯನ್ನು ಕೂಡ ಮಾಡ್ತಾಯಿದ್ರು. ಅವರು ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದರು ಶ್ರೀರಾಮ್ ಅವರು. ಆಮೇಲೆ ನಮ್ಮ ರಾಮದಾಸ್ ಅಂತ ಭಾಳ ಸ್ನೇಹಿತರು ಇವರಿಗೆ. ರಾಮದಾಸ್ ಅಂತ ಕನ್ನಡ ಪ್ರೊಫೆಸರ್ ಇದ್ದರು, ಅವರು ಸ್ನೇಹಿತರು. ಅವ್ರ ಮನೆಗೆ ಮೈಸೂರಿಗೆ ಬಂದಾಗೆಲ್ಲ ಅವ್ರ ಮನೆಗೆ ಬರೋರು ಪೂರ್ಣಚಂದ್ರ ತೇಜಸ್ವಿ. ಅಲ್ಲಿ ನಾವೆಲ್ಲ ಭೇಟಿ ಮಾಡ್ತಾಯಿದ್ದು ರಾತ್ರಿ ವೇಳೆ ಊಟಕ್ಕೆ. ತೇಜಸ್ವಿ ಅವ್ರ ಮನೆ, ಆಮೇಲೆ ರಾಮದಾಸ್ ಅವ್ರ ಮನೆಯಲ್ಲಿ ಸೇರ್ತಕ್ಕಂಥದ್ದು. ನಾನು, ಶಿವತೀರ್ಥ, ಮಹೇಶ, ರಾಮದಾಸ, ಆಮೇಲೆ ಒಂದೊಂದು ಸಾರಿ
ನಂಜುಂಡಸ್ವಾಮಿ,
ಇಲ್ಲ ಇವರು ಎಂತ ದೇವನೂರು ಮಹಾದೇವನು ಕೂಡ ಬರೋರು ಅವ್ರ ಜೊತೆಯಲ್ಲಿ.
ದೇವನೂರು ಮಹಾದೇವ್.
ಆಗ ಸಾಹಿತ್ಯದಕ್ಕಿಂತ ಹೆಚ್ಚಾಗಿ ಸಮಾಜದ ಬಗ್ಗೆ ಹೆಚ್ಚು ಮಾತನಾಡೋರು. ಸಮಾಜದಲ್ಲಿ ಬದಲಾವಣೆ ಹೇಗಾಗಬೇಕು, ಅವರು ಯಾವುದನ್ನು ಕೂಡ ಭಾಳ ಹಚ್ಕೊಂಡು ಮಾತಾಡ್ತಕ್ಕಂಥವರಲ್ಲ, ಬಟ್ ಹೊಸ ಚಿಂತನೆಗಳು ಇರ್ತಿದ್ದವು ಅವ್ರ ಹತ್ರ. ನಾನು ತಿಳ್ಕೊಂಡ ಮಟ್ಟಿಗೆ ಅವರು ಒಬ್ಬ ಸ್ನೇಹಜೀವಿ, ಸ್ನೇಹಿತರ ಬಗ್ಗೆ ಭಾಳ ಅಪಾರವಾದಂಥ ಪ್ರೀತಿಯನ್ನು, ಅಭಿಮಾನವನ್ನು ಇಟ್ಕೊಂಡಿದ್ದಂಥ ವ್ಯಕ್ತಿ. ಅವರು ಯಾವಾಗಲೂ ಕೂಡ ಸಮಾಜದ ವಿಚಾರಗಳ ಬಗ್ಗೆ ಭಾಳಷ್ಟು ಮಾತನಾಡೋರು. ನಮಗೆಲ್ಲ ತೇಜಸ್ವಿಯವ್ರ ಮಾತುಗಳು ಅಂತ ಕೇಳಲಿಕ್ಕೆ ಒಂದು ರೀತಿ ಆಸಕ್ತಿ ಜಾಸ್ತಿ ಆಗ್ತಾಯಿತ್ತು ನಮಗೆ. ಸೊ ಅಂಥ ಒಬ್ಬ ವ್ಯಕ್ತಿ. ಒಂದು ಸಾರಿ ನಾನು ಅವರ ಮಡದಿ ಬದುಕಿದ್ರು ಅಂತ ಅನಿಸುತ್ತೆ, ಹೇಮಾವತಿ, ಸಾರಿ ರಾಜೇಶ್ವರಿ ಬದುಕಿದ್ರು ಅಂತ ಅನಿಸುತ್ತೆ. ಆಗ ನಾನು ಹೋಗಿದ್ದೆ ಅವರ ತೋಟಕ್ಕೆ, ಒಂದು ಸಾರಿ ಹೋಗಿದ್ದೆ, ಅಲ್ಲೇ ಊಟ ಮಾಡಿ ಎಲ್ಲ ಬಂದಿದ್ದೆ ನಾನು. ಆಗ ಒಂದಿನ ಇಲ್ಲಿ ಉಳ್ಕೋಬೇಕು ಸಿದ್ದರಾಮಯ್ಯ ಅಂತ ಹೇಳಿದರು ನನಗೆ, ತೋಟದಲ್ಲಿ ಉಳ್ಕೋಬೇಕು ಒಂದು ಸಾರಿ ಅಂತ ಹೇಳಿದರು. ಆದರೆ ಉಳ್ಕೊಳ್ಳೋಕ್ಕಾಗಲಿಲ್ಲ. ನಾನು ಹೋಗುವಾಗ ಆ ದಾರಿನಲ್ಲಿ ಹೋಗಿದ್ದೆ. ಮಧ್ಯಾಹ್ನದ ಹೊತ್ತು ಅಲ್ಲೇ ಊಟ ಮಾಡಿದೆ, ತೇಜಸ್ವಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೆ. ಸೊ ಒಬ್ಬ ವಿಶಿಷ್ಟವಾದಂಥ ಕನ್ನಡ ನಾಡು ಕಂಡಂಥ ಒಬ್ಬ ಅದ್ಭುತವಾದಂಥ ಲೇಖಕ. ಸೊ ಅವರ ಕೃತಿಗಳನ್ನು ಎಂಥದ್ದು ಕೃಷಿ ಜಗತ್ತು, ಸಮಗ್ರ ಕೃಷಿ ಜಗತ್ತು,
ಕೃತಿ ಜಗತ್,
ಕೃಷಿ ಕೃತಿ ಜಗತ್ತು, ಕೃತಿ ಜಗತ್ತು ಅದನ್ನು 14 ಸಂಪುಟಗಳಲ್ಲಿ ಇವರು ಶಿವಾರೆಡ್ಡಿಯವರ ಸಂಪಾದಕತ್ವದಲ್ಲಿ ಇವೆಲ್ಲ ಆಗಿದ್ದಾವೆ.
ಕೃತಿ.
ನಾನು ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬಿಡುಗಡೆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಆದರೆ ಬರಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಅಧಿಕೃತವಾಗಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ನನ್ನ ಕೈನಿಂದ ಬಿಡುಗಡೆ ಮಾಡಿಸಿದ್ದಾರೆ. ನಾನು ಇನ್ನೂ ಓದೋಕ್ಕಾಗಿಲ್ಲ ಇವೆಲ್ಲನೂ. ಇವೆಲ್ಲ ಓದಬೇಕಾದ್ರೆ ಭಾಳ ಸಮಯ ಬೇಕಾಗ್ತದೆ.
ಓದ್ತೀನಿ, ಸಮಯ ಸಿಕ್ಕಾಗ ಓದಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಈ ಎಲ್ಲ ಸಮಗ್ರ ಕೃತಿಗಳು 14 ಸಂಪುಟಗಳಲ್ಲಿ ಇದು ಶಿವಾರೆಡ್ಡಿಯವರು ಸಂಪಾದನೆ ಮಾಡಿದ್ದಾರೆ. ಈ ಎಲ್ಲ 14 ಸಂಪುಟ.
ನರೇಂದ್ರ ಇನ್ನಷ್ಟನ್ನು ಪಬ್ಲಿಷ್ ಮಾಡ.
ಆಮೇಲೆ ನರೇಂದ್ರ ಅವರು, ನಮ್ಮ Chandrashekhar ಅವರ, ಎಂ ಚಂದ್ರಶೇಖರ್ ಅವರ ಮಗ, ಅವರ ಧರ್ಮಪತ್ನಿ.
ಚಂದ್ರಶೇಖರ್ ಮಗ MC Narendra ವಾರಣಿ
ನಾನು ಇನ್ನು ನೋಡಿಲ್ಲಮ್ಮ, ಅವ್ರು ನೋಡಿದ್ದೆ ನಾನು,
ಅವ್ರು ತೀರ್ಥಹಳ್ಳಿಯವರು ಸರ್.
ತೀರ್ಥಹಳ್ಳಿಯವರೆಲ್ಲ. ಸೊ ಅವರ ಪ್ರಕಾಶನ ಮಾಡಿ ಇದನ್ನು ಇವತ್ತು ಬಿಡುಗಡೆಯಾಗಿದೆ. ಸೊ ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಎಲ್ಲ ಸಮಗ್ರವಾಗಿ ಆ ಕೃತಿಗಳವರನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದು ಕೂಡ ಶಿವಾರೆಡ್ಡಿಯವರು ಭಾಳ ಅಪಾರವಾದಂಥ ಕೆಲಸ ಮಾಡಿದ್ದಾರೆ. ಅವರಿಗೆ, ನರೇಂದ್ರ ಅವರಿಗೆ, ಅವರ ಧರ್ಮಪತ್ನಿಯವರಿಗೆ, ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಈ ಕೃತಿ ಜಗತ್ತು, ಸಮಗ್ರ ಕೃತಿ ಜಗತ್ತು, ಇವುಗಳನ್ನು 14 ಸಂಪುಟಗಳನ್ನು ಕೂಡ ಅತ್ಯಂತ ಸಂತೋಷದಿಂದ ಬಿಡುಗಡೆಗೊಳಿಸಿದ್ದೀನಿ. ಸಾಕು ಅಂತ ಅನಿಸುತ್ತಲ್ಲ.
ಎಲ್ರಿಗೂ ನಮ್ಮ.